ಚರಡಿ ಹಿಡಿದ್ರೆ ಒಬ್ಬನು ನಿಲ್ಲಲ್ಲ. ಇಂಥ ಧೈರ್ಯ ಇಲ್ಲದೆ ಇರೋ ಜನ ಇಟ್ಕೊಂಡು ಇವನೇನ್ ಮಾಡ್ತಾನೆ?
ಹೌದು ಸರ್, ನೀವು ಹೇಳ್ದಂಗೆ ನಮಗೆ ಧೈರ್ಯ ಇರಲಿಲ್ಲ, ಶಕ್ತಿ ಇರಲಿಲ್ಲ, ನಂಬಿಕೆ ಇರಲಿಲ್ಲ. ಸಾವು ನಮ್ಮ ಮೇಲೆ ಕುಣಿದಾಡ್ತಾ ಇತ್ತು. ಆದ್ರೆ ಒಬ್ಬ ಅಡ್ಡ ನಿಂತ ಅಂತ ಅವನ್ನ ಮಾರಿ ಮುಂದೆ ಕತ್ತಗಿರಿಸಿದ್ದಲ್ಲ. ಆ ಗಾಳಿ ನರ ಚೆಲ್ದಿರೋ ಪ್ರತಿಯೊಬ್ಬನಿಗೂ ಉಸಿರು ಕೊಟ್ಬಿಡ್ತು. ನಿಮ್ಗೊಂದು ಸಲಹೆ ಕೊಡ್ತೀನಿ, ನೀವು ಮಾತ್ರ ಅವನ್ಗೆ ಅಡ್ಡ ನಿಲ್ಲೋಕ್ ಹೋಗ್ಬೇಡಿ sir.
RCB are champions of WPL 2024.
Last match speechless, ಈ ಮ್ಯಾಚ್ ಸ್ಪೀಚ್ಲೆಸ್, ಟ್ರೋಫಿ ಗೆದ್ದಿದೀವಿ, ಏನ್ ಹೇಳ್ತೀರಿ?
ಈ ಥರ ಫ್ಯಾನ್ ಬೇಸ್ ನಾ ಖರೆ ಎಲ್ಲೂ ನೋಡೇ ಇಲ್ಲಪ್ಪ. ಭಾಳ ಕ್ರೇಜಿ ಅರ ಫ್ಯಾನ್ಸ್.
ಅದೆಷ್ಟು ಬ್ಲೈಂಡ್ ಲವ್ ಐತೆ ನಮ್ದು ಫ್ಯಾನ್ಸ್. ನಮ್ ಜರ್ಸಿ ಹಾಕೊಂಡ್ಬಿಡ್ರಿ ಸಾಕು, ನಾವು ನಿಮಗೆ ಪ್ರೀತಿ ಕೊಟ್ಟು ಬಿಡ್ತೇವೆ ಅಂತ ನೀವೇ.
ಈಗ ಡಿಗ್ರಿ ಮುಗ್ಸು ಡಿಗ್ರಿ ಮುಗ್ಸು ಅನ್ನತ್ತಾರೆ, ಡಿಗ್ರಿ ಮುಗ್ಸಕ್ಕಾಗಲ್ಲ ಆಗ್ಯದ ನಂದು. ಯಾಕಂದ್ರೆ ಮ್ಯಾಚಸ್ ಮೇಲೆ ಮ್ಯಾಚಸ್, ಸೊ ಬೆಂಗಳೂರ್ದಾಗೆ ಇಲ್ಲ exams.
Suffering from success.
So ಎಲ್ಲರೂ ಡ್ರೆಸ್ಸಿಂಗ್ ರೂಮಿಂದ ಬರ್ಬೇಕಾದ್ರೆ ಹಿ ಕಂಗ್ರ್ಯಾಚುಲೇಟೆಡ್ ಎವ್ರಿ ಒನ್. ಆಮೇಲೆ ನನ್ನ ಟರ್ನ್ ಬಂದಾಗ ಹಾಯ್ ಶ್ರೇಯಾಂಕಾ, ವೆಲ್ ಬೋಲ್ಡ್ ಅಂದರು.
Well bowled.
ಓ, ಇವ್ರಿಗೆ ನನ್ನ ಹೆಸರು ಗೊತ್ತು, wow.
Till when Virat Kohli wears a helmet, ಅವ್ರದ್ದು ಒಂದು ಫೇಸ್ ಕಟ್, ಅವ್ರ ಕಣ್ ಮೇಲೆ ಬೀಳೋ ಶಾಡೋನು, it looks like a warrior.
ಯಾರಿಗೂ ಈಸಿ ಲೈಫ್ ಮಾಡಲ್ಲ, ಎಲ್ಲರಿಗೂ ಸ್ವಲ್ಪ ಕಷ್ಟನೇ ಮಾಡ್ತೀನಿ.
ಅದಕ್ಕೆ RCB select ಆಗಿದ್ದೇನೆ. ನಿಮಗೆ ಒಂದು if given a choice, would you play under the captaincy of Smriti Mandhana or Virat Kohli?